ನಲ್ಲಿ 14 ಡಿಸ್ಟಿಕ್ ಅಲ್ಲಿ ನಮ್ಮ ಟೀಮ್ ಇದೆ. 4,000ದಿಂದ 5,000 ಜನ ಮೆಂಬರ್ ಇದ್ದಾರೆ. ಒಂದು 4,500 ಮ್ಯಾಕ್ಸಿಮಮ್ ಮೆಂಬರ್ಸ್ ಇದ್ದಾರೆ. 5,000 ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇಷ್ಟು ಜನ ಮೆಂಬರ್ಸ್ ಇದ್ದಾರೆ ಅಂದ್ರೆ ಯಾರಿಗೂ ತೊಂದರೆ ಆಗಿಲ್ಲ. ಕಾರಣ ನನ್ಗೆ ಗೊತ್ತಿದೆ, ನಾನು ಒಬ್ಬರೇ ಹೋಗ್ತೀನಿ, ಫೇಸ್ ಮಾಡ್ಕೊಂಡ್ ಬರ್ತೀನಿ. ಬಟ್ ಅವ್ರು ಕೊಡತಕ್ಕಂಥ ಆನ್ಸರ್ ಇರ್ತಾವಲ್ಲ, ಅದಕ್ಕೆ ರಿಟರ್ನ್ ನಾನು ಕ್ವಶನ್ ಮಾಡೋದು ಗೊತ್ತಿಲ್ಲ ಅಂದಾಗ ಹೋಗಕ್ಕೆ ಹೋಗ್ಬಾರ್ದು ಯಾರು. ಆಮೇಲೆ ಒಬ್ಬರೇ ಒಂದು ಕಮಿಟಿ ಮಾಡ್ಕೊಳ್ಳಿ. ಮಾನವ ಹಕ್ಕುಗಳಂದ್ರೆ ನಮ್ಮ ಮನುಷ್ಯನ ಒಂದು ಘನತೆ, ಗೌರವ, ಸ್ವತಂತ್ರ, ಅವ್ನು ಜೀವಿಸ್ಲಿಕ್ಕೆ ಧಕ್ಕೆ ಬರದ ಹಾಗೆ ಜೀವಿಸ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನಾತ್ಮಕವಾದ ಹಕ್ಕು, ಘನತೆ, ಗೌರವ. ಎಲ್ಲೇ ತೊಂದರೆ ಆಗುತ್ತೆ ಸರ್ ನಮಗೆ? ನಾವೆಲ್ಲೇ ಕ್ವಶನ್ ಮಾಡ್ಬೋದು? ಸಾಮಾನ್ಯವಾಗಿ ನಾವೆಲ್ಲೇ ಕ್ವಶನ್ ಮಾಡ್ಬೋದು? ಈಗ ಪೊಲೀಸರು ಅಡ್ಡ ಹಾಕಿ ಗಾಡಿ ನಿಲ್ಲಿಸ್ತಾರೆ, ಹೌದಾ?
ಅಂದರೆ ಆ ಸಮಸ್ಯೆಗಳ ನಿವಾರಣೆ ಆಗಬೇಕು ಅಂದರೆ ನೀವು ಅದಕ್ಕೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಂಡಿದ್ರೆ ಮಾತ್ರ ಅವುಗಳೆಲ್ಲವನ್ನು ಕೂಡ ಸಕ್ಸಸ್ ಮಾಡ್ತೀರಾ. ಇಲ್ಲ ಅಂದರೆ ಖಂಡಿತವಾಗ್ಲೂ ಸಹ ಅದು ಸಾಧ್ಯನೇ ಇಲ್ಲ. ಹಂಗಂತೇಳ್ಬಿಟ್ಟು ಇದರ ಒಳಗಡೆ ನೀವು ಇದ್ಕೊಂಡು ಒಬ್ಬಂಟಿಯಾಗಿ ಒಬ್ಬರೇ ನೀವು ಎದುರಿಸಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಯಾಕಂದರೆ ನಾವು ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳ್ತೀವಿ. ನಿಮ್ಮ ತರಹ ಅನೇಕ ಸದಸ್ಯರುಗಳು ಇದರಲ್ಲಿ ಎಂಟ್ರಿಯಾಗಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಹೋದಾಗ ಅದು ಎಂತಹ ದೊಡ್ಡ ಸಮಸ್ಯೆ ಆದ್ರೂ ಕೂಡ ನಿರರ್ಗಳವಾಗಿ ನೀವೇನು ಮಾಡ್ತೀರೋ ಅದರಿಂದ ಹೊರ ತರ್ಬೋದು, ಆ ಒಂದು ಸಮಸ್ಯೆಯನ್ನು ಬಗೆಹರಿಸ್ಬೋದು.
ನಾವು ನ್ಯಾಯವನ್ನು ಹೆಂಗೆ ಕೊಡಬೇಕು ಅಂತ ಹೇಳಿ ಕಾನೂನಾತ್ಮಕ ಸಲಹೆ ತಗೊಂಡು ಅದ್ರ ಮುಖಾಂತರ ಪೊಲೀಸು, ಕೋರ್ಟು ಅಥವಾ ಇನ್ನು ಬೆಸೋನ್ಸು ಅಧಿಕಾರಿಗಳನ್ನು ಭೇಟಿ ಮಾಡುವಂತಹ ವ್ಯವಸ್ಥೆಯೊಂದಿಗೆ ಹೋದಾಗ ನಾವು ಎಲ್ಲ ಸಮಸ್ಯೆಗಳಿಗೂ ನಾವು ಪರಿಹಾರವನ್ನು ಕಂಡುಕೊಳ್ಬಹುದು. ಇದು ಮೊದಲ ಪಾಯಿಂಟ್. ಸರಿ, ಇನ್ನು ಮಾನವ ಹಕ್ಕುಗಳು ಅಂದರೆ ಏನು? ನಾವು ನಡೀತಕ್ಕಂತಾಗಿರ್ಬೋದು, ಮಾತಾಡ್ತಕ್ಕಂತಾಗಿರ್ಬೋದು, ನಾವು ಜೀವಿಸ್ತಕ್ಕಂಥದ್ದಾಗಿರ್ಬೋದು, ಸೊ ನಾವು ಏನು ನಮ್ಮ ಕರ್ತವ್ಯನ ಮಾಡ್ತಕ್ಕಂಥಾಗಿರ್ಬೋದು, ಎಲ್ಲದಕ್ಕೂ ಕೂಡ ನಮಗೆ ಅಡ್ಡಿಯಾದಾಗ ಅವು ನಮ್ಮ ಹಕ್ಕುಗಳು. ಅವು ನಮ್ಮ ಹಕ್ಕುಗಳಿಗೆ ಅಡ್ಡಿಯಾದಾಗ ಅಲ್ಲಿ ನಮ್ಮ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತದೆ.
ಅವ್ರಿಗೆ ಬ್ಯಾಂಕ್ಗಳಿಂದ ಏನು ಸವಲತ್ತು ಸಿಗುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟೆ ಅವ್ರಿಗೆ. ಆ ರೀತಿಯಾಗಿ ಕೊಡಿಸ್ಬಿಟ್ಟು ಮತ್ತೆ ಒಂದು ಸಂಘಗಳಲ್ಲಿ ಏನೇನು ಸವಲತ್ತು, ಸರ್ಕಾರದ ಸವಲತ್ತುಗಳಿಂದ ಹಿಡಿದು ಪ್ರತಿಯೊಂದನ್ನು ಕೊಟ್ಟು ಸಬ್ಸಿಡಿ ಲೋನ್ಗಳನ್ನು ಸುಮಾರು 20-25 ವರ್ಷ ಸಂಘಗಳನ್ನು ಮಾಡಿದ್ರು 1 ರೂಪಾಯಿ ಲೋನ್ ತಗೊಳ್ಳೋದು ಗೊತ್ತಿದ್ದಿಲ್ಲ ಅವ್ರಿಗೆ. ಅಂಥವ್ರಿಗೆ ನಬಾರ್ಡಿಂದ ಕರ್ಕೊಂಬಂದು ಟ್ರೈನಿಂಗ್ ಮಾಡಿಸಿ ಲೋನ್ ಕೊಡಿಸಿದೆ. ಯಾಕಂದರೆ ನಾವು ತಿಳಿದವ್ರು ಹೇಳ್ಬೇಕಲ್ವ ಅವ್ರಿಗೆ, ಗೊತ್ತಿದ್ದು ಕೆಲವೊಬ್ರಿಗೆ ಹೋಗೋ ದಾರಿ ಗೊತ್ತಿರಲ್ಲ. ಆ ರೀತಿಯಾಗಿ ಮಾಡಿಕೊಟ್ಟು ಸಂಘಗಳನ್ನು ಕಟ್ಟಿ ಅದನ್ನು ಒಂದೊಂದು ಯಶಸ್ವಿಯಾಗಿ ನಡೆಸಿದೆ. ಅಲ್ಲೂ ಏನು ಖುಷಿ ಕಾಣಲಿಲ್ಲ. ಯಾಕಂದರೆ ಅಲ್ಲಿ ಏನಾದರೂ ಬೇಕಂದ್ರೆ ಗ್ರಾಮ ಪಂಚಾಯತಿಗೆ ಹೋಗ್ಬೇಕಲ್ವಾ, ತಾಲೂಕ್ ಪಂಚಾಯತಿ ಕೇಳಬೇಕು, ಜಿಲ್ಲಾ ಪಂಚಾಯತಿ ಕೇಳಬೇಕು. ಓಕೆ, ಏನಾದರೂ ಒಂದು ಅಧಿಕಾರ ಇರಬೇಕು ಅನ್ನೋದೊಂದು ಗೊತ್ತಾಯ್ತು.
ಕೋರ್ಟು ಅದಾದ ಮೇಲೆ ಡಿಸ್ಟ್ರಿಕ್ಟ್ ಕೋರ್ಟು, ಅದಾದ ಮೇಲೆ ಹೈಕೋರ್ಟ್, ಹೈಕೋರ್ಟ್ ಆದಮೇಲೆ ಸುಪ್ರೀಂ ಕೋರ್ಟ್, ಕರೆಕ್ಟಾ? ಸೊ ಇವಾಗ ನಾವು ಮೊದಲು ಲೋಯರ್ ಕೋರ್ಟ್ಗೆ ಹೋಗ್ಬೇಕು. ಸೊ ಆ ಕೋರ್ಟಲ್ಲಿ ಹೋದಾಗ ಏನಂತ ಹೋಗ್ತೀವಿ ಕೋರ್ಟ್ಗೆ? ಯಾರು ಹೋಗ್ತಾರೆ ಕೋರ್ಟ್ಗೆ? ಕೋರ್ಟ್ಗೆ ಹೋಗ್ತೀವಲ್ಲ, ಯಾರು ಕೋರ್ಟ್ಗೆ? ಹೇಳಿ ಸರ್, ಮಾತಾಡಿ, ಪರವಾಗಿಲ್ಲ, ಮಾತಾಡಿ, ತೊಂದರೆ ಇಲ್ಲ. ನೀವು ಕೋರ್ಟ್ಗೆ ಹೋಗ್ತೀವಲ್ಲ, ಏನಂತ ಹೋಗ್ತೀವಿ ಕೋರ್ಟ್ಗೆ? ಯಾವುದಕ್ಕೆ ಆದ್ರೆ ಕೋರ್ಟ್ಗೆ ಹೋಗ್ತೀವಿ ನಾವು.
ಈ ಗಲಾಟೆ ಆದ್ರೆ ಕೋರ್ಟ್.
ಗಲಾಟೆ ಆದ್ರೆ ಕೋರ್ಟ್ಗೆ ಹೋಗ್ತೀವಿ. ಆಮೇಲೆ ಆಸ್ತಿ ವಿಚಾರ ಕೋರ್ಟ್ಗೆ ಹೋಗ್ತೀವಿ.
ಆಸ್ತಿ ವಿಚಾರ.
ನೆಕ್ಸ್ಟ್.
ಸುಳ್ಳು ಕೇಸ್ ಹಾಕಿದ್ರೆ ಕೋರ್ಟ್.
ಸುಳ್ಳು ಕೇಸ್ ಆದ್ರೆ ಕೋರ್ಟ್ಗೆ ಹೋಗ್ತೀವಿ. ನೆಕ್ಸ್ಟ್ ಸರ್, ಗಂಡ ಹೆಂಡತಿ ಜಗಳ ಕೋರ್ಟ್ಗೆ ಹೋಗ್ತೀವಿ, ಕರೆಕ್ಟಾ?
ಹೌದು.
ಸರಿ, ಇವಾಗ ಗಂಡ ಹೆಂಡತಿ ಜಗಳ ಆಡ್ಕೊಂಡಿದ್ದಾರೆ.